ನನ್ನ ಹೆಸರು ಶಂಕರ್ ಅಂತ, ಹೆಡ್ ಕಾನ್ಸ್ಟೇಬಲು, ಬೊಮ್ಮನಹಳ್ಳಿ ಪೊಲೀಸ್ ಸ್ಟೇಷನಿಂದ ಬಂದಿದ್ದೀನಿ. ಆಮೇಲೆ 2021ರಲ್ಲಿ ಒಂದು ಮಿಸ್ಸಿಂಗ್ ಕೇಸ್ ಆಗಿದೆ, ಶರೀಫ್ ಅಂತ. ಆ ಮಿಸ್ಸಿಂಗ್ ಕೇಸಲ್ಲಿ ನಾವು ಪ್ರತಿ ಎಲ್ಲ ಆಶ್ರಮಗಳು ಹೋಗ್ತಾ ಇದ್ವಿ. ಈ ಆಶ್ರಮಕ್ಕೆ ಇನ್ನೂ ಬಂದಿರಲಿಲ್ಲ, ಜನಸ್ನೇಹಿ ಆಶ್ರಮಕ್ಕೆ. ಅದಕ್ಕೆ ಆಶ್ರಮಕ್ಕೆ ಬಂದಿದ್ವಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಪ್ರತಿಯೊಬ್ಬರಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರ. ಯಾಕೆ ಅಂತ ಈ ವಿಡಿಯೋ ನೋಡಿದ್ಮೇಲೆ ಖಂಡಿತ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಜೊತೆಗೆ ಈ ವಿಡಿಯೋನ ಖಂಡಿತವಾಗ್ಲೂ ಶೇರ್ ಮಾಡಿ. ಸರ್ ಬಗ್ಗೆ ಹೇಳಬೇಕು ಅಂದರೆ ಖುಷಿ ಆಗುತ್ತೆ. Thank you so much sir. ಮೊದಲನೇದಾಗಿ ನಮ್ಮ ಆಶ್ರಮಕ್ಕೆ ಬಂದಿದ್ದಕ್ಕೆ. 2021ರಲ್ಲಿ ಅದು ಬೊಮ್ಮನಹಳ್ಳಿ ಪೊಲೀಸ್ ಸ್ಟೇಷನಿಂದ ಶರೀಫ್ ಅನ್ನೋರು ಕಾಣೆ ಆಗ್ತಾರೆ.
ಶರೀಫ್.
ಬರೋಬ್ಬರಿ ಇವಾಗ ಹೆಚ್ಚು ಕಮ್ಮಿ 3 ವರ್ಷ ಆಗ್ತಾ ಇದೆ. ಈಗ ಜನವರಿ ಬಂದರೆ 3 ವರ್ಷ ಆಗುತ್ತೆ ಕಾಣೆಯಾಗಿ. ಸೊ 3 ವರ್ಷ ಆದಮೇಲೆ ಜನಸ್ನೇಹಿ ಆಶ್ರಮಕ್ಕೆ ಫೈಲ್ ಹಿಡ್ಕೊಂಡು ಇವ್ರು ಯಾಕೆ ಬಂದಿದ್ದಾರೆ ಅಂತ ನೀವು ಯೋಚನೆ ಮಾಡ್ತಿರ್ತೀರಾ. ಖಂಡಿತವಾಗ್ಲೂ ವಿಚಾರ ಇದೆ. ದಯವಿಟ್ಟು ಈ ವಿಡಿಯೋನ ಖಂಡಿತವಾಗಿ ಕಂಟಿನ್ಯೂವರೆಗೂ ನೋಡಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ಇಲ್ಲಿಗೆ ಬಂದಿದ್ದಾರೆ, 3 ವರ್ಷ ಆದಮೇಲೆ ಇಲ್ಲೇನಾಗಿದೆ ಅನ್ನೋದ್ರ ಕಂಪ್ಲೀಟ್ ವಿಚಾರವನ್ನು ನಿಮಗೆ ತಿಳಿಸ್ಕೊಡ್ಬೇಕಂತ ನಾನಿದ್ದೀನಿ. ಸೊ ಬನ್ನಿ, ಶರೀಫ್ ಅವರು ಇದಾರಾ ಇಲ್ವಾ, ಇವ್ರು ಯಾಕೆ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಸರ್ ಬನ್ನಿ ಸರ್ ಪ್ಲೀಸ್. ಖುಷಿ ಆಯಿತು ಮೊದಲನೇದಾಗಿ ಅಲ್ಲಿಂದ ಬಂದಿದ್ದಕ್ಕೆ. ಸೊ 3 ವರ್ಷ ಆಗಿದೆ ಕಾಣೆಯಾಗಿ. ಪರವಾಗಿಲ್ಲ, ಇಷ್ಟು ದೊಡ್ಡ ಆಗಿದೆ ಫೈಲು, ಹುಡುಕಿ ಹುಡುಕಿ ಹುಡುಕಿ. ಸೊ ಸ್ನೇಹಿತರೆ ನಮಸ್ಕಾರ. ಹಾಗೆ ನಮ್ಮ ಬೊಮ್ಮನಹಳ್ಳಿ ಪೊಲೀಸ್ ಸ್ಟೇಷನಿಂದ ಶಂಕರ್ ಸರು ಶರೀಫ್ ಸರ್ನ ಹುಡುಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ. ಹಾಗೆ ಅವ್ರ ಫ್ಯಾಮಿಲಿ ಕೂಡ ಇಲ್ಲಿ ಕೂತಿದೆ. ಸೊ ಇಲ್ಲಿ ನೋಡ್ಬೋದು. ನಮಸ್ಕಾರ ಸರ್, ಈ ಶರೀಫ್ ಅವ್ರಿಗೆ ಏನಾಗ್ಬೇಕು ತಾವು?
ನನ್ನ ಮಗ ಆಗಬೇಕು.
ಮಗ. ನೀವು ಮಗನ ಅವ್ರಿಗೆ?
ಹಾಂ, ಮಗ.
ಓಕೆ ಓಕೆ. ನೀವು ಸರ್?
ನನ್ನ ತಂದೆ.
ಶರೀಫ್ ಸರ್ಗೆ, ಶರೀಫ್ ಅವ್ರಿಗೆ ತಂದೆ ಆಗಬೇಕು. ಅಮ್ಮ ನೀವು? ಮಿಸ್ಸಸ್ ಆಗಬೇಕು. ಸರ್ ನೀವೇನಾಗಬೇಕು?
ನನ್ನ ಮಗ ಫ್ರೆಂಡು.
ಮಗ ಫ್ರೆಂಡ್. ಸರ್ ಬನ್ನಿ. ಸ್ನೇಹಿತರೆ, ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಕಳೆದ ಬಾರಿ ನಾನು ಒಂದು ವಿಡಿಯೋನ ಶೇರ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊಂಡಿದ್ದೆ ನಿಮ್ಮ ಹತ್ರ. ವಿಡಿಯೋನ ಶೇರ್ ಮಾಡಿದ್ದಕ್ಕೆ ಇವತ್ತು ನಿಜವಾಗ್ಲೂ ಖುಷಿ ಆಗುತ್ತೆ. ಕೇವಲ 6 ದಿನಕ್ಕೆ ಅವ್ರು ಇಡೀ ಫ್ಯಾಮಿಲಿ ಸಿಕ್ಕಿದ್ದಾರೆ. ಇವರು ಮನೆಯಿಂದ ಕಾಣೆಯಾಗಿ ಬರೋಬ್ಬರಿ 3 ವರ್ಷ ಆಗಿದೆ ಮನೆಯಿಂದ ಕಳೆದೋಗಿ. ಸೊ ಬೊಮ್ಮನಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೂಡ ಆಗಿರುತ್ತೆ. ಆದ್ರೆ ಏನು ಕೂಡ ಹುಡುಕಿ ಹುಡುಕಿ ಸಾಕಾಗಿ ಸುಮ್ಮನಾಗ್ಬಿಟ್ಟಿರ್ತಾರೆ, ಎಲ್ಲೂ ಕೂಡ ಪತ್ತೆ ಆಗಿರೋದಿಲ್ಲ. ಮೊನ್ನೆ ಮಾಡಿದಂತ ಒಂದು ವಿಡಿಯೋ ಸಾಕಷ್ಟು ಜನ ಕರ್ನಾಟಕ ಜನ ವಿಡಿಯೋನ ಶೇರ್ ಮಾಡಿದ್ರಿ. ಶೇರ್ ಮಾಡಿದ ತಕ್ಷಣ ಅವರ ಫ್ಯಾಮಿಲಿ ಅವ್ರು ಬಂದಿದ್ದಾರೆ. ಸೊ ಶರೀಫ್ ಅವರು ಇದುವರೆಗೂ ಅವರು 3 ವರ್ಷದಿಂದ ಇವತ್ತವರೆಗೂ ನೋಡಿಲ್ಲ, ಈಗಲೂ ನೋಡಿಲ್ಲ. ಸೊ ಕೊನೆಯದಾಗಿ ಅವರ ಶರೀಫ್ ಅವ್ರನ್ನ ನಮ್ಮ ಒಂದು ಆಶ್ರಮದಲ್ಲಿ ಇದ್ದಾರೆ, ಅವ್ರು ಯಾರು ಏನು ಅಂತ ತೋರಿಸ್ತೀನಿ. ಈ ವಿಡಿಯೋನ ಶೇರ್ ಮಾಡಿದವ್ರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಈಗ ಶರೀಫ್ ಅವ್ರನ್ನ ಎಷ್ಟು ದಿನ ಆಯ್ತಮ್ಮ ನೀವು ನೋಡಿ? 3 ವರ್ಷ ಆಯ್ತು. ನೀವು ನೋಡಿ?
ಅಷ್ಟೇ ನಾನು.
3 ವರ್ಷ ಆಯ್ತು. ನೀವು ಇವಾಗ ನೋಡಿದ್ದೀರಾ? ಇನ್ನೂ ನೋಡಿಲ್ಲ. ಸೊ ಶರೀಫ್ ಸರ್ ನೋಡಕ್ಕೆ ನೀವು ಇಷ್ಟಪಡ್ತಾ ಇದ್ದೀರಾ ಇವಾಗ? ಸರ್ ತೋರ್ಸೋಣ ಸರ್?
ಖಂಡಿತ
ಸರ್, ಈ ಕೇಸ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಯಾಕಂದ್ರೆ ನೀವೊಬ್ರು ಇಲಾಖೆಯಾಗಿ ತುಂಬಾ ಕಷ್ಟಪಟ್ಟಿರ್ತೀರಾ, ಎಲ್ಲ ಕಡೆ ಹುಡುಕಿರ್ತೀರಾ. ಆದ್ರೆ ಒಂದು 2-3 ವರ್ಷದಿಂದ ಸಾಲ್ವ್ ಆಗದಿರೋ ಪ್ರಾಬ್ಲಮ್ ಕೇವಲ ಒಂದು ವಿಡಿಯೋ ಇಂದ 6 ದಿನಗಳಲ್ಲಿ ಸಾಲ್ವ್ ಆಗ್ತಾ ಇದೆ.
ಹೌದು ಹೌದು,
ಸೊ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಿಜವಾಗ್ಲೂ ಈ ಟೈಮಲ್ಲಿ ನಾನು ನಮ್ಮ ಯೋಗೇಶ್ವರ್ಗೆ ತುಂಬ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ಈ ಕೇಸು ರಿಜಿಸ್ಟರ್ ಆದಾಗಲೂ ನಾನೇ ಇದ್ದೆ, ತುಂಬ ಪ್ರಯತ್ನ ಪಟ್ಟಿದ್ದೀನಿ ಈ ಕೇಸಲ್ಲಿ ಇವ್ರನ್ನ ಪತ್ತೆ ಮಾಡೋಕ್ಕೆ. ಅವ್ರ ಫ್ಯಾಮಿಲಿ ಕೂಡ ತುಂಬ ಪ್ರಯತ್ನ ಪಟ್ಟಿದ್ದಾರೆ. ಬಟ್ ನಾನು ಒಂದು ವಾರಕ್ಕೆ ಮುಂಚೆ ನಮ್ಮ ಯೋಗೇಶ್ ಅವರ ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡಿ ತುಂಬ ಖುಷಿ ಆಯಿತು, ಕೇಸ್ ಪತ್ತೆ ಆಯಿತು. ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ.
ನೋಡಿ ಸ್ನೇಹಿತರೆ, ನೀವೆಲ್ಲ ವಿಡಿಯೋ ಶೇರ್ ಮಾಡೋದ್ರಿಂದ ಒಂದು ಜೀವ ಉಳಿಸುವಂತ ಶಕ್ತಿ ನನಗೆ ಬಂದಂಗಾಗಿದೆ. ತುಂಬಾ ಸಂತೋಷ ಆಗತ್ತೆ. 3 ವರ್ಷ ಆದ್ಮೇಲೆ ಅವ್ರ ಮುಖನ ನೋಡ್ಬೇಕಂತ ಆಸೆ ಪಡ್ತಿದ್ದಾರೆ. ಸೊ ಮೊದಲನೇದಾಗಿ ನಾನು ಅವ್ರನ್ನ ಕರ್ಕೊಂಡ್ ಬರ್ತೀನಿ. ರೆಡಿ ನಮ್ಮ ನೋಡೋದಕ್ಕೆ? ಕೂತ್ಕೊಳ್ಳಿ. ಅವರು ನೋಡ್ಬೇಕಾಗಿರುವಂತ ಶರೀಫ್ ಅವರು ಇವರು ಸತತ 3 ವರ್ಷಗಳಾಗಿದೆ ಅಂತೆ ಮನೆ ಬಿಟ್ಟು ಬಂದು. ಆದ್ರೆ ಮನೆಯಿಂದ ಆಚೆ ಯಾಕೆ ಬಂದ್ರು, ಏನಾಗಿದೆ ಸಮಸ್ಯೆ ಏನೂ ಗೊತ್ತಿಲ್ಲ. 3 ವರ್ಷದಿಂದ ಹುಡುಕಿ ಹುಡುಕಿ ಸಾಕಾಗಿ ಸೈಲೆಂಟ್ ಆಗಿ ಸುಮ್ಮನಾಗ್ಬಿಟ್ಟಿದ್ರು. ಸೊ ಕೊನೆಯದಾಗಿ ನಮ್ಮ ಕೈಲಿ ಸಿಕ್ಕಿದ್ಮೇಲೆ ಅವ್ರು ಯಾಕೆ ಸಿಕ್ಕಿದ್ರು ಅನ್ನೋದು ತಾವು ನೋಡಿರ್ತೀರಾ. ಸಿಕ್ಕಿದ್ಮೇಲೆ ನೋಡಿ, ಇವ್ರಿಗೂ ಕೂಡ ಆಕ್ಸಿಡೆಂಟ್ ಆಗಿರುತ್ತೆ. ನಮಗೆ ತಲೆ ಗುಂಡೋಡ್ಸೋದ್ಮೇಲೆ ಗೊತ್ತಾಗಿರೋದು. ಸೇಮ್ ಆನಂದ ಅನ್ನೋರು ಸಿಕ್ಕಿ ಹೆಂಗಾಗಿತ್ತು, ಇವ್ರಿಗೂ ಕೂಡ ಆಕ್ಸಿಡೆಂಟ್ ಆದಮೇಲೆ ಮೆಂಟಲಿ ಪ್ರಾಬ್ಲಮ್ ಆಗಿ ರೋಡಲ್ಲಿ ತಿರುಗ್ತಾ ಕಲ್ಲಲ್ಲಿ ಹೊಡಿತಾ ಜನರಿಗೆಲ್ಲ ಕಲ್ಲಲ್ಲಿ ಹೊಡಿತಾ ಇದ್ರು. ಸೊ ನಮ್ಮ ಒಂದು ಆಶ್ರಮದಲ್ಲಿ ಕರ್ಕೊಂಡು ಬಂದಿದ್ದೀವಿ. ಈಗ 3 ವರ್ಷ ಆದಮೇಲೆ ಕೇವಲ ಒಂದು ವಿಡಿಯೋ ಬಿಟ್ಟು ಕೇವಲ 6 ದಿನ ಆಗಿರೋದು. 6 ದಿನದಲ್ಲಿ ಅವರ ಫ್ಯಾಮಿಲಿಯವರು ಬಳ್ಳಾರಿಯಿಂದ ಬಂದಿದ್ದಾರೆ. ಸೊ ಬನ್ನಿ ಅವ್ರಿಗೆ ತೋರ್ಸೋಣ ಇವ್ರನ್ನ.
ಈ ಫೋನ್ ಕರ್
ಬನ್ನಿ ಮಾತಾಡಿ, ಬನ್ನಿ
ಫೋನ್ ನೀನು.
ಮುಖ ತೆಗೆದು ತೋರಿಸು
ಬನ್ನಿ ಮುಖ ತೋರಿಸಿ. ನಮಗೂ ನಿಮ್ಮ ನೋಡೋಷ್ಟು ನಮಗೂ ಪುಣ್ಯ ಸಿಗ್ಲಿ.
ಇನ್ನೂ ಫೋನ್
ಕಂಡುಹಿಡಿತಾ ಇದ್ದಾರಾ?
ಕಂಡು ಅವ್ರ ಮಗನಿಗೂ ಕಂಡು ಹಿಡಿದು ತಂದೆಗೂ ಕಂಡು ಹಿಡಿದ್ರು.
ಇವ್ರು ಯಾರು ಸರ್? ಇವ್ರು ಯಾರು?
ನಮ್ಮಣ್ಣಾರು
ಹಾ, ಏ ಸುಳ್ಳು ಹೇಳ್ತಾ ಇದ್ದೀರಾ?
ಸಾಯ್ತಾ.
ಏನಾಯ್ತು ಏನಾಯ್ತು
ಯಾರು
ಏನಾಯ್ತು?
ಏನ ಸರ ಇದು
ಚೆನ್ನಾಗಿದ್ದೀರಾ? ಬನ್ನಿ ಹತ್ರ ಬನ್ನಿಮ್ಮ. ಏನ್ ಅನ್ನಿಸ್ತಾ ಇದೆ 3 ವರ್ಷ ಆದ್ಮೇಲೆ ನೋಡ್ತಾ ಇದ್ದೀರಾ?
ಖುಷಿನೇ ಅನ್ಸುತ್ತೆ ಸರ್, ತುಂಬ ಖುಷಿ ಅನಿಸುತ್ತೆ.
ಅಂದ್ರೆ ಖುಷಿ ಅಂದ್ರೆ ಯಾವ ತರ ಖುಷಿ?
ನಮ್ಮ 3 ವರ್ಷದಿಂದ ಇದಾರೋ ಇಲ್ವೋ ಅಂತ ತುಂಬ ಇದರಲ್ಲೇ ಟೀ ಊಟ ಮಾಡಿದ್ರೆ ನಿದ್ದೆ ಮಾಡಿದ್ರೆ ನಾವು ಚೆನ್ನಾಗಿದ್ದೀವಿ, ಇವ್ರು ಯಾವ ಥರ ಇದ್ದಾರೆ ಅಂತ ನಮ್ಗೆ ತುಂಬ ಟೆನ್ಷನ್ ಆಗಿತ್ತು ಎಲ್ಲರಿಗೂ.
ಯಾವ ಬೈಟಿಗೆ ಯಾವ
ಈಗ ಇದೆ ಅಂತ ಅಂದಮೇಲೆ ಗೊತ್ತಾದ್ಮೇಲೆ ಖುಷಿ ಆಯಿತು. ಒಂದು ಕಡೆ ಇದ್ದಾರಲ್ಲ ಅಂತ ನೆಮ್ಮದಿನೂ ಆಯಿತು.
ಈಗ ಎಷ್ಟೋ ಕರ್ನಾಟಕದ ಜನ ವಿಡಿಯೋ ಶೇರ್ ಮಾಡಿದ್ದಾರೆ. ಅವ್ರು ಶೇರ್ ಮಾಡಿದ್ದಕ್ಕೆ ಇವ್ರು ನಿಮಗೆ ಸಿಗ್ತಾ ಇರೋದು.
ಹೌದು ಸರ್, ಎಲ್ಲರಿಗೂ thanks.
ಇಡೀ ಕರ್ನಾಟಕದ ಜನಕ್ಕೆ ಏನು ಹೇಳಕ್ ಇಷ್ಟ, Thanks ಹೇಳಕ್ ಇಷ್ಟಪಡ್ತಾರೆ. ಅಪ್ಪ ನೀವೇನು ಹೇಳ್ತೀರಾ?
ನಾನು ಅಷ್ಟೇ ಹೇಳ್ತೀನಿ, ಮತ್ತೇನು ಹೇಳಿ, ಸಿಕ್ಕಿದ್ರೆ ಭಾಳ ನಮಗೆ.
ಬನ್ನಿ
ನಾನು ಅಷ್ಟೇ ಹೇಳೋದು.
ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ತುಂಬ ತುಂಬ ಧನ್ಯವಾದ ಯೋಗೇಶ್ ಅಣ್ಣಗೆ.
ತುಂಬ ತುಂಬ ಧನ್ಯವಾದ ಸಿಕ್ಕಿದ.
ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಖುಷಿ ಸರ್, ತುಂಬ ಖುಷಿ ಆಯಿತು.
ಬನ್ನಿ ಸರ್ ಇಲ್ಲಿ, ನೀವೇ ನೋಡಿದಲ್ವಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ಆಶ್ರಮ?
ನಾನು ಏನು ಸರ್, ಪ್ರತಿಯೊಂದು ವಿಡಿಯೋ ನೋಡ್ತೀನಿ ನಾನು, ಎಲ್ಲ ನಿಮ್ಮ ಒಳ್ಳೆ ಕೆಲಸಗಳನ್ನ ನೋಡ್ತೀನಿ. ಇದು ನನಗೂ ಒಂದು ಖುಷಿ ಆಯಿತು, ಅದೊಂದು ನಾನು ಒಂದು ಶೇರ್ ಮಾಡಿದೆ, ಒಂದು ಅವರು ಇದು ಸಿಕ್ಕದಂತ ಖುಷಿ ಇದೆ.
ನೀವು ಶೇರ್ ಮಾಡಿದ್ದಕ್ಕೆ ಸಿಕ್ಕಿದ್ದು ತಾನೇ?
ಹೌದು ಸರ್.
ಏನು ಹೇಳಕ್ಕೆ ಇಷ್ಟಪಡ್ತೀರಾ ಜನಕ್ಕೆ?
ಏನಿಲ್ಲ ಸರ್, ಒಂದು ಖುಷಿ ಆಗುತ್ತೆ, ಒಂದು ಫ್ಯಾಮ್ಲಿ ಒಂದಾಯ್ತಲ್ಲ ಅಂತ ಅಷ್ಟೇ. ಇಷ್ಟು 3 ವರ್ಷದಿಂದ ಅವರು ಕಷ್ಟಪಡ್ತಾಯಿದ್ರು, ನಾನು ನೋಡ್ತಾಯಿದ್ದೆ.
ಹಾಂ,
ಯಾವ ಸ್ಟೇಷನ್ ಹತ್ರ ಹೋಗ್ತಾಯಿದ್ರು, ಕೇಳ್ತಾಯಿದ್ರು ಅಂತ ಎಲ್ಲ ಸರ್ ಹತ್ರ ಕೇಳ್ತಾಯಿದ್ರು. ಅವರು ಎಲ್ಲ ಫೋಟೋಸು ವೀಡಿಯೋಸು ಎಲ್ಲ ತೋರಿಸ್ತಾಯಿದ್ರು. ಇನ್ನೂ 2 ದಿನ ಮುಂಚೆನೇ ಅವ್ರು ಹೇಳಿದರು, ಎಲ್ಲಾದರೂ ಇನ್ನೂ ಹೋಗಿ ಪಂಪ್ಲೆಟ್ ಗಿಂಪ್ಲೆಟ್ ಹಂಚೋಣ ನಡಿ ಅಂತ ಸರ್ ಹೇಳಿದರು. ಮತ್ತು ರಾಯಚೂರು ಅವರಪ್ಪ ಅವ್ರ ಮನೆಯವ್ರಿಗೂ ಹೋಗೋಣ ಅಂತ ಹೇಳಿದ್ರು. ಅದಕ್ಕೆ 2 ದಿವಸ ಮುಂಚೆ ನೋಡಿದ್ರೆ ನೈಟ್ 12 ಗಂಟೆಗೆ ವೀಡಿಯೋ ಬಂತು ನನಗೆ ನೋಟಿಫಿಕೇಷನ್ ಬಂತು. ಆಮೇಲೆ ಇವ್ರಿಗೆ ಸೆಂಡ್ ಮಾಡಿದೆ, ಇವರೇನಾ ನಿಮ್ಮಪ್ಪ ಅಂದರೆ ಹೌದು ಅಂದರು. ಅದಕ್ಕೆ ನಾಳೆ ಸರ್ ಹತ್ರ ಹೋಗ್ಬಿಟ್ಟು ಬೇರೆ ದಿವಸ ನಿಮ್ಗೆ ಫೋನ್ ಮಾಡ್ತೀನಿ sir.
thank you so much sir, ಒಳ್ಳೇದಾಗಲಿ. ಒಂದೊಳ್ಳೆ ಕೆಲಸ ಮಾಡಿದ್ರಿ.
ಖಂಡಿತ ತುಂಬ ಖುಷಿ ಆಯ್ತು.
ಮೊನ್ನೆನೇ ಫೋನ್ ಮಾಡಿದ್ರಿ, ಅವ್ರ ಮನೆಯವ್ರು ಸಿಕ್ಕಿದ್ದಾರೆ, ಸೊ ಕಳಿಸ್ಕೊಡೋಣ ಅಂತ.
ಹೌದು,
ಇದರಲ್ಲಿ ಸರ್ದು ತುಂಬ ಇದಿದೆ,
ಗೊತ್ತಾಗತ್ತೆ ಅವ್ರ ವ್ಯಕ್ತಿತ್ವ ಗೊತ್ತಾಗ್ಬಿಡುತ್ತೆ ನೋಡಿದ್ರೆ.
ಯಾಕೆ ಗೊತ್ತಾ, ಎರಡೆರಡು ದಿವಸಕ್ಕೂ ಫೋನ್ ಮಾಡಿಬಿಟ್ಟು ಇಲ್ಲಿ ಹುಡ್ಕೋಣ ನಡಿ, ಇಲ್ಲಿ ಹುಡ್ಕೋಣ ನಡಿ ಅಂತ ತುಂಬ ಇದು ಮಾಡ್ತಾರೆ.
ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇವ್ರು ಗೊತ್ತಿರ್ಬೋದು ನಿಮಗೆ, ಶರೀಫ್ ಅಂತ ಇವ್ರ ಹೆಸರು. ಒಂದು ಪಾಳ ಬಂಗ್ಲೆಯಲ್ಲಿ ಸಿಕ್ಕಿರ್ತಾರೆ. ಸೊ ಸಾಕಷ್ಟು ದಿನಗಳಿಂದ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಈಗ ಬಳ್ಳಾರಿಯಿಂದ ಅವರ ಫ್ಯಾಮಿಲಿ, ರಾಯಚೂರಿಂದ ಅವರ ಫ್ಯಾಮಿಲಿ ಬಂದಿದ್ದಾರೆ. ಸೊ ಅವ್ರ ಹೆಂಡತಿ, ಅವ್ರ ಮಗ, ಅವ್ರ ಸ್ನೇಹಿತರು ಎಲ್ಲ ಬಂದಿದ್ದಾರೆ. ಹಾಗೆ ನಮ್ಮ ಶಂಕರ್ ಸರ್ ಜೊತೆ ನಮ್ಮ ಬೊಮ್ಮನಹಳ್ಳಿ ಪೊಲೀಸ್ ಸ್ಟೇಷನ್ ಇಂದ ಶಂಕರ್ ಸರ್ ಕೂಡ ಬಂದಿದ್ದಾರೆ. ಇವತ್ತು ಸೇಫ್ ಆಗಿ, ಇವ್ರು ಮೆಂಟಲಿ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಮಾತಾಡ್ಸಕ್ ಆಗ್ತಾ ಇಲ್ಲ. ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ಹೋಗ್ತೀರಾ ಮನೆಗೆ? ಇಲ್ಲೇ ಇರ್ತೀರಾ? ಏನಕ್ಕೆ ಹೋಗ್ತೀರಾ? ಇಲ್ಲೇ ಇದ್ಬಿಡಿ. ಸೊ ಇವಾಗ ಅವರನ್ನ ಸೇಫ್ ಆಗಿ ನಮ್ಮ ಒಂದು ಆಶ್ರಮದಿಂದ ಅವರ ಮನೆಗೆ ಕಳಿಸ್ಕೊಡ್ತಾ ಇದ್ದೀವಿ. ಸೊ ಕರ್ನಾಟಕದ ಜನ ವಿಡಿಯೋ ಶೇರ್ ಮಾಡಿದ್ರಿ, ನಿಜವಾಗ್ಲೂ ಬಹಳ ಸಂತೋಷ ಆಯಿತು. ನಾವು ಮಾಡೋ ಪ್ರತಿಯೊಂದು ವಿಡಿಯೋಗೆ ನೀವು ಎಷ್ಟು ಪ್ರೀತಿ ತೋರಿಸ್ತೀರಾ. ಒಂದು ವಿಡಿಯೋ ಶೋಯಿಂದ ಒಂದು ಮನೆ ದೀಪ ಬೆಳಗುತ್ತೆ ಅಂದ್ರೆ ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ, ಅದು ನಿಮ್ಮಿಂದನೇ ಆಗಿರೋದು. So sir, thank you so much sir ಬಂದಿದ್ದಕ್ಕೆ. ನಿಮ್ಮ ಕಡೆಯಿಂದ 3 ವರ್ಷ ಆಗಿದೆ ಈ ಕೇಸು ನಿಮಗೆ ಸಿಕ್ಕಿ, 3 ವರ್ಷದಿಂದ ಸಾಲ್ವ್ ಆಗಿಲ್ಲ.
Okay, thank you. ಹೌದು
ಸೊ ಇವತ್ತು ಬರೀ ಕೇವಲ ಒಂದು 4ರಿಂದ 5 ದಿನದಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗಿದೆ.
ಹೌದು,
ಅವ್ರ ಮನೆಗೆ ಕೊಟ್ಬೇಡೋಣ, ಇವ್ರನ್ನ ಕರ್ಕೊಂಡೋಗಿ ಕೊಡಿ ಸರ್.
ಖಂಡಿತ.
ಇವ್ರ ಮಗ, ಒಳ್ಳೇದಾಗ್ಲಿ. ಅಮ್ಮ ಕೊಡಿಮ್ಮ. ಇವ್ರ ವೈಫು. ಸೊ ಇವ್ರ ಮನೆಗೆ ಕಳಿಸ್ಕೊಡ್ತಾ ಇದೀವಿ. ದೇವ್ರು ಒಳ್ಳೇದು ಮಾಡಲಿ sir. Thank you so much sir. ದೇವ್ರು ಒಳ್ಳೇದು ಮಾಡಲಿ, ಕರ್ಕೊಂಡೋಗಿ ಚೆನ್ನಾಗಿ ನೋಡ್ಕೊಳ್ಳಿ. ದೇವ್ರು ನಿಮಗೆ ಆಯುಷ್ ಆರೋಗ್ಯ ಕೊಡಲಿ, ಒಳ್ಳೇದಾಗ್ಲಿ, ಬೇಗ ಹುಷಾರು ಮಾಡಿ ಅವ್ರಿಗೆ. ಹಾಗೆ ನಮ್ಮ ಆಶ್ರಮಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇದರಿಂದ ನಮಗೂ ಅನುಕೂಲ ಆಯಿತು. ನಾವು 3 ವರ್ಷದಿಂದ ಕಂಪ್ಲೇಂಟ್ ಕೊಟ್ಟು ಹುಡುಕಿದ್ದೀವಿ. ಶಂಕರ್ ಸರ್ ಹತ್ರ ಅವರೂ ಹುಡುಕಿದ್ದಾರೆ, ಪ್ರಯತ್ನ ಪಟ್ಟಿದ್ದಾರೆ. ಇವರು ಆಶ್ರಮ ನಡೆಸೋದ್ರಿಂದ ಇವರಿಂದ ನಮ್ಮ ಯಜಮಾನ್ರು ಸಿಕ್ಕಿದ್ರು. ನಮ್ಮ ಮಾವನು ತುಂಬ ಕಷ್ಟದ, ಅವ್ರು ದುಃಖದಲ್ಲೇ ಇರ್ತಾಯಿದ್ರು ಯಾವಾಗ. ಅವ್ರಿಗೂ ಸಂತೋಷ ಆಯಿತು. ತುಂಬ thanks.
Thank you ಎಲ್ರಿಗೂ. ಈ ವಿಡಿಯೋ ಶೇರ್ ಮಾಡಿದವ್ರಿಗೆ ಧನ್ಯವಾದಗಳು. ನಮಸ್ಕಾರ. ಶನೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲಿದ್ರು ನನ್ನಪ್ಪ ನೂರ್ ಕಾಲ ಸುಖವಾಗ್ ಬಾಳ್ಲಿ, ಅವನ್ ಹೊಟ್ಟೆ ತಣ್ಣಗಿರ್ಲಿ.